ಶಾಸಕರ ಕುರ್ಚಿ ಕಿತ್ತಾಟಕ್ಕೆ ಎಸ್ಪಿ ಡಿಸಿ ಸಿಇಒ ಹೈರಾಣು. ಜಿಲ್ಲಾ ಮಟ್ಟದ ಕೆಡಿಪಿ ಸಭೆಯಲ್ಲಿ ಶಾಸಕರ ಹೈಡ್ರಾಮಾ. ಶಾಸಕರು ಮೇಲೆ ಕೂರುವುದು ತಪ್ಪು ಎಂದು ಸಿಟಿ ರವಿ ಆಕ್ಷೇಪ. ಹೌದು, ಪರಿಷತ್ ಸದಸ್ಯರಾದ ಸಿಟಿ ರವಿ, ಎಸ್ಎಲ್ ಭೋಜೇಗೌಡರಿಂದ ಆಕ್ರೋಶ. ಮೇಲೆ ಕೂತೆ ಕೂರುತ್ತಾನೆಂದು ಕಡೂರು ಕಾಂಗ್ರೆಸ್ ಶಾಸಕ ಆನಂದ್ ಪಟ್ಟು. ಪರಿಷತ್ ಸದಸ್ಯ ಸ್ಥಾನ ಸಂವಿಧಾನಿಕ ಹುದ್ದೆಯೇ ಅಲ್ಲವೆಂದ ಶಾಸಕ ಆನಂದ್. ಶಾಸಕ ಆನಂದ್ ಮಾತಿಗೆ ಕೆಂಡವಾದ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ. ಸಿಟಿ ರವಿಗೆ ಧ್ವನಿಗೂಡಿಸಿದ ಎಸ್ಎಲ್ ಭೋಜೇಗೌಡ, ಪರಿಷತ್ ಉಪ ಸಭಾಪತಿ ಎಂಕೆ ಪ್ರಾಣೇಶ್. ಎಲ್ಲರನ್ನೂ ಸಮಾಧಾನ ಮಾಡಲು ಮುಂದಾದ ಸಚಿವ ಕೆಜೆ ಜಾರ್ಜ್. ಕಾಂಗ್ರೆಸ್ ಶಾಸಕರು ವೇದಿಕೆ ಮೇಲೆ, ಬಿಜೆಪಿ ಶಾಸಕರು ವೇದಿಕೆ ಕೆಳಗೆ. ಕೆಡಿಪಿ ಸಭೆಯಲ್ಲಿ ಶಾಸಕರು ಎಂದೂ ವೇದಿಕೆ ಮೇಲೆ ಕೂರುತ್ತಿರಲಿಲ್ಲ. ಜಿಲ್ಲಾ ಪಂಚಾಯಿತಿ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ನಡೆಯುತ್ತಿರೋ ಕೆಡಿಪಿ ಸಭೆಯಲ್ಲಿ ಶಾಸಕರ ಸಚಿವರ ಹೈಡ್ರಾಮಾ.
ಯಾರು ಹೇಳಿದ್ರು?
ಬಾಡಿ
ಅಧ್ಯಕ್ಷರೇ, ಅಧ್ಯಕ್ಷರೇ, ಅವರಿಗೆ ಸಂವಿಧಾನದ ಬಗ್ಗೆ ಹೇಳಿ.
ಸ್ವಲ್ಪ ಸ್ವಲ್ಪ
ಈಶ್ವರಪ್ಪ ಅವರೇ ಹೇಳಿದ್ರು ಈಶ್ವರಪ್ಪ
ಯಾರೇ ಹೇಳಿದ್ರು ಅವ್ರಿಗೆ ಹೇಳಿ, ಯಾರು ಹೇಳ್ತಾರೆ?
ಈಶ್ವರಪ್ಪ ಅವರೇ ರದ್ದು ಮಾಡಬೇಕು ಅಂತ
ಇಲ್ಲ ಆನಂದ್ ಅವರೇ, ಆನಂದ್ ಅವರೇ, ನೀವು ತಪ್ಪು ತಿಳ್ಕೊಂಡಿದ್ದೀರಿ, ತಪ್ಪು ತಿಳ್ಕೊಂಡಿದ್ದೀರಿ.
ನೋಡಿ, ಗೌರವ ಕೊಡ್ತೀನಿ, ದಯವಿಟ್ಟು ಆ ಮಾತಾಡಬಾರ್ದು. ತಿಳ್ಕೊಳ್ಳಿ, ಲ್ಯಾಕ್ ಆಫ್ ನಾನು ನೋಡಿ, ನಾನು ಲ್ಯಾಕ್ ಆಫ್ ನಾಲೆಡ್ಜ್ ಅಂತ ಸುಮ್ಮನಾಗಿದ್ದೀನಿ, ಲ್ಯಾಕ್ ಆಫ್ ನಾಲೆಡ್ಜ್ ಅಂತ. Otherwise I will answer like anything. ದಯವಿಟ್ಟು ಆ ಮಾತನ್ನು ವಾಪಸ್ ತಗೊಳ್ಳಿ, ನೀವು ಹೇಳ್ಬಾರ್ದು. It is 100% constitution post.
ನೀವು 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 ತಪ್ಪಾಗಿ ಹೇಳ್ತಾ ಇದ್ದೀರಿ, ನೀವು ಸಾರಿ ಕೇಳಬೇಕು.
ಹೌದ್ರಿ.
ಯಾಕೆಂದ್ರೆ ಕಾನ್ಸ್ಟಿಟ್ಯೂಷನ್ ಬಾಡಿ ಅಲ್ಲ ಅಂದ್ರೆ ಹೆಂಗ್ ಹೇಳ್ತೀರಾ?
ಕೇಳ್ತಾರೆ.
ಹೆಂಗ್ ಹೇಳ್ತೀರಿ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ?
ಕೇಂದ್ರ ಸರ್ಕಾರ ನಿಂತ ಇದೆಯಲ್ಲ, ಆ ಕಾನ್ಸ್ಟಿಟ್ಯೂಷನ್ ಬಾಡಿ ಮಾಡಿ ಎಂಟೈರ್ ಇಂಡಿಯಾದಲ್ಲಿ ಮಾಡಿ MLCನ, ಎಂಟೈರ್ ಇಂಡಿಯಾದಲ್ಲಿ MLC ಮಾಡಿ.
ಏನು ಪ್ರೋಟೋಕಾಲ್
ವಿಧಾನಸಭೆಗಿಂತ ಮುಂಚೆ ವಿಧಾನ ಪರಿಷತ್ ಇತ್ತು.
ಏಳು ರಾಜ್ಯದಲ್ಲಿ ಮಾತ್ರ ಇರೋದ್ರಿ, ದೇಶದಲ್ಲಿಲ್ಲ.
ನಮ್ಮ ರಾಜ್ಯ.
ಏಳು ರಾಜ್ಯದಲ್ಲಿ ಮಾತ್ರ ಇರೋದು MLC.
ಎಲ್ಲಾದ್ರೂ ಇದ್ದಲ್ಲಿ ಮಾಡಿದಾಗ ಏನ್ರಿ ಮಾತಾಡ್ತೀರಿ?
ಬಿಡಿ, ನಿಮ್ದು ನೀವು ಕೇಳ್ಕೊಳ್ಳಿ, ನಿಮ್ಮ ಹಕ್ಕನ್ನ ನೀವು ಕೇಳ್ಕೊಳ್ಳಿ, ನಮ್ಮ ಹಕ್ಕನ್ನ ನಾವು ಕೇಳ್ತೀವಿ. ತೆಗೀರಿ ಆರ್ಡರ್ ಆಫ್ ಪ್ರೆಸಿಡೆಂಟ್, ಆರ್ಡರ್ ತೆಗೀರಿ, ಸ್ಟೇಟ್ ಪ್ರೋಟೋಕಾಲ್ ತೆಗೀರಿ, ಎಲ್ಲಿ ಕೂರ್ಬೇಕು ಅಂತ.
ಆನಂದ್ ಅವರೇ, ಸಭಾಧ್ಯಕ್ಷರೇ,
ನಮ್ಮನ್ನ MLA ಕೂರ್ಬೇಕನ್ನಕ್ಕೆ ನೀವ್ಯಾರು? It's our right.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನಾವೇ ಕೂರ್ಲೇಬೇಕು. ಕೆಡಿಪಿ ಇಲ್ಲೇ ಕೂತ್ಕೊಂಡೆ ಮಾಡ್ಬೇಕು. ನಾನು ಅಲ್ಲಿ ಕೂರಕ್ಕೆ MLA ಹಾಕಬೇಕ್ರಿ.
ಹಾಗೆ
ಕೆಡಿಪಿ ಮೆಂಬರ್ ಮಾಡಿ ಗೌರ್ಮೆಂಟ್ ಕೆಡಿಪಿ ಮೆಂಬರ್ ಕೂತವ್ರೆ, ಅವ್ರಿಗೆ ನಾನೇ ಕೂರ್ಬೇಕು.
ನಮಗೆ ಕೆಳಗೆ ಹಾಕೋ ವ್ಯವಸ್ಥೆ ಮಾಡಿ.
ನಮ್ಗೆ ಚೇರ್ ವ್ಯವಸ್ಥೆ ಮಾಡಿ.
ನಾವೇ ಕಾನ್ಸ್ಟಿಟ್ಯೂಷನ್ ಬಾಡಿ ಅಲ್ವಲ್ಲ, ಅದರಿಂದ ನಾವು ಅಲ್ಲಿ ಕೂರ್ತೀವಿ.
ಈಗ ಸಭಾಧ್ಯಕ್ಷರೇ, ಅವರಿಗೆ ತಿಳುವಳಿಕೆ ಕೊಡಬೇಕಾದ ಅವಶ್ಯಕತೆ ಇದೆ. ಯಾಕೆಂದ್ರೆ ಕರ್ನಾಟಕದಲ್ಲಿ ವಿಧಾನಸಭೆಗಿಂತ ಮುಂಚೆ ವಿಧಾನ ಪರಿಷತ್
Please make sitting arrangement.
ಬರ್ರಿ ಗಾಡ್ಬೇಡ್ರಿ, ಬರ್ರಿ.
ಇತ್ತು. ವಿಧಾನಸಭೆಗಿಂತ ಮುಂಚೆ ವಿಧಾನ ಪರಿಷತ್ ಇತ್ತು. 150 ವರ್ಷದ ಇತಿಹಾಸ ಇದೆ ವಿಧಾನ ಪರಿಷತ್ಗೆ. ಅವರಿಗೆ
I will sit there.
Mysuru ಸರ್ಕಾರ
Constitutional no rights your constitution.
ಅವರು ನೀವು ಕಾನ್ಸ್ಟಿಟ್ಯೂಷನ್ ಬಾಡಿ ಅಲ್ಲ ಅಂದ್ರು.
ಅವ್ರು ಹೇಳಿದ್ದು ಯಾವ್ದನ್ನ ಇದನ್ನ ಯಾವ ನಾವು ಕೇಳಿದ್ರೆ ಏನಾಗಲ್ಲ. ಅದರಿಂದ I am deputy chairman of the council. ಏನು ನೀವು
ಸರಿಯಾಗಿ ಅದಕ್ಕೆ ಶಿಲಾಮಂತ್ರಿಗಳು ಸರಿಯಾದ ಬಗ್ಗೆ ಸಮಜಾಯಿಷಿ ಜಿಲ್ಲಾ ಮಂತ್ರಿಗಳು ಕೊಡಬೇಕು. ಜಿಲ್ಲಾ ಮಂತ್ರಿಯಾಗಿ ನೀನು ಸಮಜಾಯಿಷಿ ಕೊಡಕ್ಕಾಗಿಲ್ಲ ಅಂದ್ರೆ.
What is no? ಏನು
ಜಿಲ್ಲಾ ಮಂತ್ರಿಯಾಗಿ
ಯಾರು ಕೂರಂಗಿಲ್ಲ ಅಂತ ಹೇಳ್ತಿಲ್ಲ.
ತೆಗೀರಿ ಆಟ ತೆಗೀರಿ.
I am talking about your working, your concentration over your what is ಕೂತ್ಕೊಳ್ಳಿ ಸಾಕು.
ನೀವೇ ಕೂರಂಗಿಲ್ಲ, ನೀವೇ ಹೇಳ್ತೀರಾ, ನೀವೇ ಹೇಳ್ತೀರಾ ಕೂರಂಗಿಲ್ಲ ಅಂತ.
ಎಲ್ಲೆಲ್ಲಿ ಇಷ್ಟ ಕೂತ್ಕೊಂತಾರೆ. ಸ್ಪೀಕರಿಗೆ ಬರೋದಾಯ್ತು ಸ್ಟೇಟ್ ಪ್ರೋಟೋಕಾಲ್ ಏನು ಅಂತ ಹೇಳಿ.
ಇದು ಬೇರೆ ಬೇರೆ ಪ್ರೊಸೀಜರ್ ಬಂದು ಯಾಕೆ?
ಸಭಾಧ್ಯಕ್ಷ, ನೀವು ಹಿಂದೆ ಉಸ್ತುವಾರಿ ಸಚಿವರಾಗಿದ್ರಿ, ನಾವು ಶಾಸಕರಾಗಿದ್ವಿ, ನಾವ್ ಇಲ್ಲೇ ಕೂತು ಅಟೆಂಡ್ ಮಾಡಿದ್ದೀವಿ. ನಾನು 4 ಬಾರಿ ಶಾಸಕನಾಗಿದ್ದೀನಿ. ಮೇಲ್ ಕೂತ ತಕ್ಷಣ ದೊಡ್ಡವರು ಆಗಲ್ಲ, ವ್ಯಕ್ತಿ ಕೂತ ಮೇಲೆ ದೊಡ್ಡವರು ಆಗ್ತೀವಿ. ಮೇಲ್ ಕೂತ ತಕ್ಷಣ ನಾವ್ ಯಾರು ದೊಡ್ಡವರು ಆಗಲ್ಲ.
ಈಗ ನಾನು ಅದು ರಿಟರ್ನ್ ಕ್ಲಾರಿಫಿಕೇಶನ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಾನು ಸರಿ ಮಾಡ್ತೀನಿ. ಅಲ್ಲಿ ತನಕ ಇಲ್ಲಿ ಕೂತು ಈಗ ಕೂತು ಬಿಟ್ಟಿದ್ದಾರೆ, ತಾವು ಬಂದು ಇಲ್ಲೇ ಕೂರ್ಬೋದು.
ಪ್ರೊಸೀಡ್ ಮಾಡುವವರು ಅಧ್ಯಕ್ಷರು. ಕ್ಯಾಬಿನೆಟ್ ಗ್ರೇಡ್ ಇರುವಂತವ್ರನ್ನ 2 ಬಾರಿ ಇಲ್ಲಿ ಕೂತಿದ್ದೀನಿ. ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ, ಅಲ್ಲೋ ಕೂತಿದ್ದೆ. ನನಗೆ ಕರೆದ್ರು ಬೈರತಿ ಬಸವರಾಜು, ನೀವು ಮಂತ್ರಿ ಆಗಿದ್ದವರು ಇಲ್ಲಿ ಬನ್ನಿ ಅಂತ ಹೇಳಿ. ಮಂತ್ರಿ ಆಗಿದ್ದವರು ಈಗ ಮಂತ್ರಿ ಅಲ್ಲ.
ನಾವು ಆ ಥರ ಮಾಡ್ತಾ ಇಲ್ಲ. ನಾವು ಗೌರವ ಕೊಡ್ತೀವಿ MLA.
ಆಗ ಗೌರವ
ಗೌರವ ಇದರಿಂದ ನಾವು ಮಾಡ್ತಾ ಇದ್ದೀವಿ.
ಸರ್, ಗೌರವನೂ ಹೌದು, ಕಾನೂನು ಪ್ರಕಾರ ಎಲ್ಲಾ ಜಿಲ್ಲೆಯಲ್ಲೂ ಹಿಂಗೆ ಕೂರೋದು ಸರ್. ತೀರಾ ಅವ್ರಿಗೆ ಇಷ್ಟ ಇಲ್ಲದ್ರೆ ಅವ್ರು ಕೂರ್ತಾರೆ ಬಿಡಿ ಸರ್.
ಇಲ್ಲ ನೋಡಿ, ನಾವು ತಾಲೂಕು ಕೆಡಿಪಿ ನಡೆಸ್ತೀವಿ, ಅಲ್ಲಿ ನಾವು ಅಧ್ಯಕ್ಷರು, ಸಹ ಅಧ್ಯಕ್ಷ
ಯಾಕೆ ಹೋಗಿ ಎಲ್ಲಾ ಕಡೆ KDP MLAಗಳು ಮೇಲ್ ಕೂತ್ಕೊಂಡೇ ಮಾಡೋದು ಸರ್. ತೀರಾ ಅವ್ರು ಯಾರು ಇಷ್ಟ ಇಲ್ಲ ಅವ್ರು ಕುತ್ಕೋಬಹುದು ಸರ್, ಅದ್ರಲ್ಲಿ ಏನಿಲ್ಲ.
ನಾವು ಅಲ್ಲೇ ಕೊಡ್ತೀವಿ.